ಕೊಟ್ಟ ಮೇಲೆ ಅಕ್ಟೋಬರ್ನಲ್ಲಿ ಸೆಂಟ್ರಲ್ ಟೀಮ್ ಬಂದಿದೆ ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಇಪ್ಪತ್ತಿ ಅದು ಸುಳ್ಳಾದ್ರೆ ನಾ ರಾಜೀನಾಮೆ ಕೊಡ್ಬಿಡ್ತೀನಿ ಅವ್ರು ಕೊಡ್ತಾರ ಅಮಿತ್ ಶಾ ಕೊಡ್ತಾರೆ ಕೇಳಿ ಅವ್ರಿಗೆ ಟಿಮ್ ಡಿಸೈಡ್ ನಾವು ಅಕ್ಟೋಬರ್ ತಿಂಗಳಲ್ಲೇ ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ ಅದಾದ ಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ ನಾನು ಡಿಸೆಂಬರ್ ತಿಂಗಳಲ್ಲಿ ಕೇಳ್ರಿ ಬರ್ಕೊಳ್ರಿ ಸರಿಯಾಗಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವರನ್ನು ಭೇಟಿ ಮಾಡಿದ್ದೀನಿ ಅವರಿಗೆ ಗಮನಕ್ಕೆ ತಂದಿದ್ದೀನಿ ಈ ಥರ ವರದಿ ಬಂದಿದೆ ಪರಿಹಾರ ಕೊಡಿ ಅಂತ ಹೇಳಿದ್ದೀವಿ ಡಿಸೆಂಬರ್ ತಿಂಗಳಾಗ ಎಷ್ಟು ದಿನ ಆಯಿತು ನಾಲ್ಕು ತಿಂಗಳಾಯ್ತು ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ವಿಳಂಬ ಮಾಡಿದ್ರು ಅಂತ ನಾವು ಎಲ್ಲನು ಕೂಡ ಐದು ತಿಂಗಳಿಂದೇನೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ ಸುಮಾರು ಆರು ತಿಂಗಳಾಯ್ತ ಬಂದಿದೆ ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಇವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಸುಳ್ಳು ಹೇಳಬೇಕಾದ್ರೂ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದ್ರೆ ಸತ್ಯ ತಲೆ ಮೇಲೆ ಓಡೋದಕ್ಕೆ ಸುಳ್ಳು ಹೇಳ ತಲೆ ಮೇಲೆ ಓಡೋದಂಗೆ ಸುಳ್ಳು ಹೇಳೋದು ನಾವು ಯಾಕೆ ನಾವು ಯಾಕೆ ಸುಳ್ಳು ಹೇಳಕ್ಕೆ ಸುಳ್ಳು ಹೇಳಕ್ ಇಟ್ ನಾಟ್ ಎ ಫ್ಯಾಕ್ಟ್ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಇವರನ್ನ ನಾನು ಕೃಷ್ಣಬೇರೇಗೌಡ ಇಬ್ಬರು ಭೇಟಿ ಮಾಡಿ ಮಾಡೋದು ಈಸ್ ಇಟ್ ನಾಟ್ ಎ ಫ್ಯಾಕ್ಟ್ ಅವ್ರು ನಮ್ಗೆ ಹೇಳಿದ್ದು ಡಿಸೆಂಬರ್ ಮೀಟಿಂಗ್ ಕರೆದಿದ್ದೀನಿ ಇಪ್ಪತ್ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ ತೀರ್ಮಾನ ಮಾಡ್ತೀನಿ ಅಂತ ನಮ್ಗೆ ಉತ್ತರ ಕೊಟ್ಟಿದ್ದಾರೆ ಐ ಆಮ್ ರೆಡಿ ಟು ಪ್ರೂವ್ ಇಟ್ ಕೋರ್ಟ್ಗೆ ಹಾಕಿದೀವಲ್ಲ ಕೋರ್ಟ್ಗೆ ಹಾಕಿದ್ದೀವಲ್ಲ ಅಲ್ಲೇ ಕೋರ್ಟ್ಗೆ ಕೊಟ್ಟಿದ್ದೀವಿ ಅಲ್ಲೇ ಯಾವ್ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು ಯಾವ ಕಾಲದಲ್ಲಿ ಅವರು ಬಂದಿದ್ರು ಎಷ್ಟಿನಿಂದ ಆಯಿತು ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದ್ದೀವಿ ಎಲ್ಲನೂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ ನಾವು ಇಲ್ಲ ಸುಪ್ರೀಂ ಇವೆಲ್ಲ ಹೇಳಿ ಇಲ್ಲಿ ಹಾಂ ಹೇಳಿ ನೀವೇ ಅದರಿಂದ ಅಮಿತ್ ಶಾ ಅವರು ಸುಳ್ಳು ಇಷ್ಟೊಂದು ಹೇಳ್ಬಾರ್ದು ಕೊಡ್ಲೇಬೇಕ್ರಿ ಅದನ್ನು ಎನ್ ಆರ್ ಎಫ್ ದುಡ್ಡು ಇದೆಯಲ್ಲ ಅದು ಕೇಂದ್ರ ಸರ್ಕಾರಕ್ಕೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ಶಿಫಾರಸ್ ಮಾಡಿರೋ ದುಡ್ಡು ಅದು ಎನ್ ಆರ್ ಎಫ್ ಅಂತ ಏನು ಗೊತ್ತಾ ನಿಮಗೆ ಏನು ಹೇಳಿ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ನ್ಯಾಷನಲ್ ರಾಷ್ಟ್ರ ರೆಸ್ಪಾನ್ಸ್ ಫಂಡ್ ಪ್ರತಿ ಐದು ವರ್ಷಕ್ಕೆ ಎಷ್ಟು ಎನ್ ಡಿ ಆರ್ ಎಫ್ ದುಡ್ಡಿರಬೇಕು ಇರಬೇಕು ಅಂತ ಹೇಳ್ತಾರೆ ಮತ್ತು ಯಾವ ಪ್ರವಾಹ ಬಂದಾಗ ಬರಗಾಲ ಬಂದಾಗ ಅಥವಾ ಇನ್ಯಾವುದೇ ಅನಾಹುತಗಳಾದಾಗ ಕೊಡಬೇಕು ಅದರಿಂದ ದುಡ್ಡು ಅಂತ ಫಿಫ್ಟ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಹಣಕಾಸಿನ ಸಂ ಇದು ಆಯೋಗ ಶಿಫಾರಸು ಮಾಡ್ತಾರೆ ಮತ್ತು ಅದು ಅವ್ರ ದುಡ್ಡು ಏನಲ್ಲ ನಮ್ಮ ದುಡ್ಡೇ ಅದು ಗೊತ್ತಾಯ್ತಾ ಎನ್ ಡಿ ಆರ್ ದುಡ್ಡು ಅಂದ್ರೆ ರಾಜ್ಯಗಳ ದುಡ್ಡು ನಮ್ಮ ರಾಜ್ಯದ ದುಡ್ಡು ಇದೆ ಓಟ್ ಹಾಕಿ ಬರೋದು ಜನ ಬುದ್ಧಿ